ಸೃಷ್ಟಿಯಲ್ಲಿ ವಿಚಿತ್ರ ಅಂದರೆ ಒಂದು ತಂದೆ ತಾಯಿಗೆ ಹುಟ್ಟಿರ್ತಕ್ಕಂಥ 10 ಜನ ಮಕ್ಕಳಿದ್ರೆ 10 ರೀತಿಯ ಮುಖ, 10 ರೀತಿಯ ಬುದ್ಧಿ, 10 ರೀತಿಯ ಕರ್ಮ, 10 ರೀತಿಯ ವಿಚಾರಧಾರೆ. ಒಬ್ಬನು ಹಿಂದೆ ಬಹುಕಾಲ ಬದುಕ್ತಾನೆ, ಒಬ್ಬನು ಅಲ್ಪಕಾಲ ಬದುಕ್ತಾನೆ.
ಹೌದು.
ಒಬ್ಬನು ತಂದೆ ತಾಯಿಗಳಲ್ಲಿ ಹುಟ್ಟಿರ್ತಕ್ಕ 10 ಮಕ್ಕಳಿಗೆ ಒಬ್ಬನು ಬೆಳ್ಳಗಿರ್ಬೋದು, ಒಬ್ಬ ಕೆಂಪಿರ್ಬೋದು, ಒಬ್ಬನು ಕಪ್ಪು ಬಂದ್ಬಿಡ್ಬೋದು ಅವರ ಆನುವಂಶಿಕ ಇದರಲ್ಲಿ.
ಹೌದು.
ಈ ರೀತಿಯಾಗಿ ಸೃಷ್ಟಿ ಭಿನ್ನವಾಗಿರ್ತಕ್ಕಂಥ ವಿಷಯವನ್ನು ಒಳಗೊಂಡಿದೆ.
ಹೌದು.
ಹಾಗೆಯೇ ಈ ದಶಾನಾಥರು ಆಯಾ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಪ್ರತಿ ವರ್ಷದಲ್ಲೂ, ಪ್ರತಿ ಸಂವತ್ಸರದಲ್ಲೂ, ಪ್ರತಿ ತಿಂಗಳಿನಲ್ಲೂ ಅವರ ಸಂಚಾರ ನಡೀತಾನೇ ಇರ್ತದೆ.
ಹ್ಮ್.
ಈ ಗ್ರಹ ಸಂಚಾರವು ಮಹಾಪ್ರಳಯ ಆಗುವವರೆಗೂ ನಡೀತಾನೇ ಇರ್ತದೆ. ಇದು ಪರಮೇಶ್ವರನ ಆಜ್ಞೆ,
ಹ್ಮ್. ಭಗವಂತನ ಇಚ್ಛೆ.
ಭಗವಂತನ ಇಚ್ಛೆ. ಆದ್ದರಿಂದ ಅಲ್ಲಿವರೆಗೆ ಹುಟ್ಟು ಸಾವಿನ ನಿರ್ಣಯ ಆಗುಹೋಗಳು ಎಲ್ಲವೂ ಸಹ ಗ್ರಹಗಳ ಅಧೀನ. ಇದು ಬಹಳ ಮುಖ್ಯವಾದ ಅಂಶ.
ಹ್ಮ್ ಹ್ಮ್ ಹ್ಮ್.
ಮನುಷ್ಯನು ಮಾಡ್ತಕ್ಕಂಥ ಪುಣ್ಯ ಪಾಪಗಳಿಗೆ ಫಲ ಕೊಡ್ತಕ್ಕಂಥ ಗ್ರಹಗಳು ಮತ್ತು ಮನುಷ್ಯ ಇವರ ಸಂಬಂಧ ಈ ರೀತಿಯಲ್ಲಿ ಇದೆ. ಒಬ್ಬ ಮನುಷ್ಯ ಯಾವುದೇ ವಿಚಾರವನ್ನು ಚಿಂತೆ ಮಾಡದೇ ಇರೋ ಸಮಯವೇ ಇಲ್ಲ. ಕೈಕಾಲು ಆಡಿಸದೇ ಇದ್ದರೂ ಮನಸ್ಸು ಚಿಂತೆ ಮಾಡ್ತಾ ಇರ್ತದೆ, ಚಿಂತನೆ ಮಾಡ್ತಾ ಇರ್ತದೆ.
ಹೌದು. ಒಂದು ವಿಚಾರದ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತದೆ.
ಹೌದು,
ಒಂದೊಂದು ನಿಮಿಷಕ್ಕೆ ಒಂದ್ ನಿಮಿಷಕ್ಕೆ ನಮ್ಮ ಈ ಕಡೆ flim ಸೈಡ್ ಆಗಿರ್ಬೋದು ಅಥವಾ ಕೆಲ್ಸದ ಬಗ್ಗೆ, ಮನೆ, ಮಕ್ಕಳು, ದುಡ್ಡು, ಯಾವ್ದಾರು ಒಂದು ಯೋಚನೆ ಮಾಡೇ ಮಾಡ್ತಾರೆ.
ಯಾವುದೇ ವಿಚಾರ ಇರ್ಬೋದು, ಯಾವುದೇ ಇರ್ಬೋದು. ಆದರೆ ಸೃಷ್ಟಿಯಲ್ಲಿ ವಿಚಿತ್ರ ಅಂದರೆ ಒಂದು ತಂದೆ ತಾಯಿಗೆ ಹುಟ್ಟಿರ್ತಕ್ಕಂಥ 10 ಜನ ಮಕ್ಕಳಿದ್ರೆ 10 ರೀತಿಯ ಮುಖ, 10 ರೀತಿಯ ಬುದ್ಧಿ, 10 ರೀತಿಯ ಕರ್ಮ, 10 ರೀತಿಯ ವಿಚಾರಧಾರೆ. ಒಬ್ಬನು ಹಿಂದೆ ಬಹುಕಾಲ ಬದುಕ್ತಾನೆ, ಒಬ್ಬನು ಅಲ್ಪಕಾಲ ಬದುಕ್ತಾನೆ.
ಹೌದು.
ಒಬ್ಬನು ತಂದೆ ತಾಯಿಗಳಲ್ಲಿ ಹುಟ್ಟಿದ 10 ಮಕ್ಕಳಿಗೆ ಒಬ್ಬನು ಬೆಳ್ಳಗಿರ್ಬೋದು, ಒಬ್ಬ ಕೆಂಪಿರ್ಬೋದು, ಒಬ್ಬನು ಕಪ್ಪು ಬಂದ್ಬಿಡ್ಬೋದು ಅವರ ಆನುವಂಶಿಕ ಇದರಲ್ಲಿ.
ಹೌದು.
ಈ ರೀತಿಯಾಗಿ ಸೃಷ್ಟಿ ಭಿನ್ನವಾಗಿರ್ತಕ್ಕಂಥ ವಿಷಯವನ್ನು ಒಳಗೊಂಡಿದೆ.
ಹೌದು.
ಇದನ್ನ ಏತಕ್ಕೆ ಸೃಷ್ಟಿ ಮಾಡಿದ ಹೇಳ್ತಕ್ಕಂಥ ಪ್ರಶ್ನೆ ನಾವು ಪರಮಾತ್ಮನಲ್ಲಿ ಕೇಳುವ ಅಧಿಕಾರ ನಮಗಿಲ್ಲ.
ಹೌದು.
ಅವನು ಏನು ನಮಗೆ ಕೊಟ್ಟಿದ್ದಾನೋ ಅದರಿಂದ ನಾವು ಪ್ರಯೋಜನವನ್ನು ಪಡೆದುಕೊಂಡು ನಾವು ಪುನಃ ಈ ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಇದೇ ಮಾನವನ ಪರಮ ಗುರಿ. ಈ ಮಾನವನ ಪರಮ ಗುರಿಗೆ ಈ ಗ್ರಹಗಳು ಸಹಕಾರಿಯಾಗ್ತವೆ.
ಹ್ಮ್ ಹ್ಮ್.
ಕೇವಲ ಗ್ರಹಗಳು ಹಾಗೆ ಸಹಕಾರಿಯಾಗೋದಿಲ್ಲ. ಇವನು ಅನೇಕ ಉತ್ತಮ ಕಾರ್ಯಗಳನ್ನು ಮಾಡಬೇಕು ಮನುಷ್ಯ.
ಹ್ಮ್.
ಅದು ಯಾವುದೆಂದರೆ ವೇದ ಹೇಳಿರ್ತಕ್ಕಂಥ ಅನೇಕ ಜಪ, ತಪ, ಹೋಮ, ಹವನ, ದಾನ ಮತ್ತು ಧರ್ಮ ಮತ್ತು ಪರೋಪಕಾರ, ಹಾಗೆ ಕರ್ತವ್ಯ ನಿರತನಾಗಿ ಪ್ರಕೃತಿಯ ಪಂಚಮಹಾಭೂತಗಳಿಗೆ ತೊಂದರೆ ಕೊಡದೆ, ಅವನ್ನ ಹಾಳು ಮಾಡದೆ, ಅದರಲ್ಲಿರ್ತಕ್ಕಂಥದ್ದನ್ನು ನಾವು ಪ್ರಯೋಜನ ಪಡ್ಕೊಂಡು
ಧರ್ಮ. ಹ್ಮ್.
ನಾವು ಇದರಲ್ಲಿ ಎಷ್ಟು ನಮಗೆ 1 ಲಕ್ಷ ಗಳಿಸಿದರೆ ಅದರ ಯಾವುದೋ ಭಾಗವನ್ನು ಉತ್ತಮ ಕೆಲಸಗಳಿಗೆ ಅದನ್ನು ವಿತರಣೆ ಮಾಡ್ತಾ ಉಳಿದು ಒಂದಷ್ಟು ಅಂಶವನ್ನು ತನ್ನ ಮನೆಯವರಿಗೆ ಇಟ್ಟು
ಹ್ಮ್. ಹೌದು.
ಹೆಚ್ಚು ಉಳಿದರೆ ಅದನ್ನು ತಾನು ಭೋಗಕ್ಕಾಗಿ ಬಳಸಬಹುದು. ಆದರೆ ಭೋಗವೇ ಪರಮ ಗುರಿಯಲ್ಲ.
ಹೌದು.
ಮನುಷ್ಯನಿಗೆ ನಾಲಿಗೆಯನ್ನು ಕೊಟ್ಟಿದ್ದಾನೆ, ನಮಗೆ ಮಾತಾಡುವ ಒಂದು ಶಕ್ತಿಯನ್ನು ತಾಯಿ ತಂದೆಗಳು ಕೊಟ್ಟಿದ್ದಾರೆ. ಆ ನಾಲಿಗೆಯಿಂದ ಯಾವುದೇ ಪದಗಳನ್ನು ಜೋಡಿಸಿದಾಗ ಒಳ್ಳೆಯ ಅರ್ಥವೂ ಬರುತ್ತದೆ, ವಿರುದ್ಧಾರ್ಥವೂ ಬರುತ್ತದೆ. ಆದ್ದರಿಂದ ಅದನ್ನು ಬುದ್ಧಿ ನಿಯಂತ್ರಣದಲ್ಲಿ ತಂದೆ ತಾಯಿಗಳು ಕೊಟ್ಟಿರ್ತಕ್ಕಂಥ ಶಿಕ್ಷಣದಿಂದ ಸಮಾಜೋನ್ಮುಖಿಯಾಗಿ ಸಮಾಜದ ಮಧ್ಯದಲ್ಲಿ ಇದ್ದು ಇವನು ಕರ್ತವ್ಯ ನಿರತನಾಗಿ ಬಾಳಿದಾಗ ಅವನು ಒಮ್ಮೆ ದೇಹ ಬಿಟ್ಟರೂ ಸಮಾಜವು ಜನರು ಅವನನ್ನು ಸ್ಮರಿಸ್ತಾರೆ.
ಹೌದು.
ಈ ಕಾರ್ಯ ಮನುಕುಲದಿಂದ ಮನುಷ್ಯನಿಂದ ಆಗಬೇಕು. ಇದಕ್ಕೆ ಗ್ರಹಗಳ ಆರಾಧನೆ ಬಹಳ ಮುಖ್ಯವಾಗಿರತಕ್ಕಂಥದ್ದು.
ಹ್ಮ್ ಹ್ಮ್. ಏನೇ ಜೀವನದಲ್ಲಿ ಏನೇ ಆದ್ರೂನು ಅದು ಈ ಗ್ರಹಗಳ ಪರಿಣಾಮದಿಂದನೇ ಮನುಷ್ಯನ ಜನ್ಮದಲ್ಲಿ ಆಗುವ ಹೋಗುವಂಥದ್ದು.
ಇದು ವಿಧಿ ನಿರ್ಣಯ. ಇದಕ್ಕೆ ವಿಧಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ವಿಧಿ ಆ ಗ್ರಹಗಳಿಗೆ ಅಧಿಕಾರ, ಪರಮಾಧಿಕಾರವನ್ನು ಕೊಟ್ಟಿದ್ದಾನೆ.
ಹ್ಮ್ ಹ್ಮ್. ವೀಕ್ಷಕರೇ, ನೀವು ತಿಳ್ಕೊಂಡ್ರಿ ಗ್ರಹಗಳ ಮತ್ತೆ ಮನುಷ್ಯರ ಸಂಬಂಧ ಮತ್ತೆ ಅದರಿಂದ ಆಗುವಂತ ಪ್ರಯೋಜನಗಳನ್ನು. ಮತ್ತೆ ಇನ್ನೊಂದು ವಿಚಾರ, ನಿಮಗೆ ಯಾವ್ದಾದ್ರು ಕ್ವಶನ್ ಕೇಳುವಂತಹ ಮನಸ್ಸಿದ್ದರೆ ದಯವಿಟ್ಟು Vrishadhvaja Studio ಮೇಲಿಗೆ ನೀವು ಆ ಕ್ವಶನ್ ಅನ್ನ ಮೇಲ್ ಮಾಡ್ಬೋದು ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆ ಕ್ವಶನ್ ಅನ್ನು ಹಾಕ್ಬೋದು. ಅದಕ್ಕೆ ಸರಿಯಾದ ಉತ್ತರವನ್ನ ವಿದ್ವಾನ್ ನರಹರಿ ಭಟ್ರಾದವರು ನಿಮಗೆ ತಿಳಿಸ್ಕೊಡ್ತಾರೆ. ಈ video ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.